ನಮಗೆ ಸೈಟ್ ಕೊಟ್ಟು 10 ವರ್ಷ, 20 ವರ್ಷ ಆಯ್ತು. ಇನ್ನೂ ನಮ್ಗೇನು ಮಾಡಿಕೊಟ್ಟಿಲ್ಲ. ಅವಾಗ ಮೋಟಮ್ಮ ಬಂದು ನಮಗೆಲ್ಲ ಸಾಗುವಳಿ ಚೀಟಿ ಕೊಟ್ಟೋಗ್ಯಾರೆ. ಆಮೇಲೆ ಓಟ್ ಕೇಳೋಕ್ ಮಾತ್ರ ಬರ್ತಾರೆ. ಆಗ ನಾವು ಈ ಸೈಟಿನ ಸುದ್ದಿ ಏನೇ ಹೇಳಿದ್ರು ಕೂಡ ಅವರು ಗಮನಕ್ಕೆ ತಗೊಂತ ಇಲ್ಲ. ಮಾಡ್ಕೊಡ್ತೀವಿ ಮಾಡ್ಕೊಡ್ತೀವಿ, ನಿಮ್ಗೆ ಸದ್ಯದಲ್ಲೇ ಮಾಡ್ಕೊಡ್ತೀವಿ ಅಂತ ಹೇಳಿ ಹೋಗ್ತಾರೆ. ಆಮೇಲೆ ನಮ್ಮ ಮಕ್ಕ ಕಾಣೋಕೆ ಇಲ್ಲ. ಮತ್ತೆ ಓಟ್ ಬಂದಾಗ ಮಾತ್ರ ಬರ್ತಾರೆ ಕೇಳೋಕೆ. ಆ ತರ ಆಗಿ ನಮ್ಗೆ ತುಂಬಾ ಸಮಸ್ಯೆ ಆಗಿದೆ. ಮನೆ ಇಲ್ಲ ನಮ್ಗೆ. ಮನೆ ಬೇರೆ ಅಲ್ಲಿ ನೀರು ಬಂದು ಮನೆ ಎಲ್ಲ ಹೋಗಿದೆ. ನಮ್ಗೆ ಮನೆ ಇಲ್ಲ. ಈಗ ನಮ್ಮ ಮನೆ ಇಲ್ದಾನೆ ನಮ್ಗೆ ಭಾರಿ ಕಷ್ಟ ಆಗಿದೆ. ಜಮೀನು ಬಿಟ್ಟು ಹೋಗಂಗಿಲ್ಲ, ಮನೆ ಇಲ್ಲ. ನಮ್ಗೆ ಏನ್ ಮಾಡ್ಬೇಕಂತ ಗೊತ್ತಿಲ್ಲ. ಸ್ವಲ್ಪ ಸ್ವಲ್ಪ ಜಮೀನು ಉಂಟು, ಅದನ್ನ ಮಾಡಂಗಿಲ್ಲ, ಬಿಡಂಗಿಲ್ಲ. ನಮ್ಗೆ ಕೂರಕ್ಕೆ ಜಾಗ ಇಲ್ಲ ಅಂತ ಪರಿಸ್ಥಿತಿ ನಮ್ಗಾಗಿದೆ.
ಈಗ ನಿಮ್ಮ ಈಗ ಸೈಟಿಗೆ ಅಂತ ಕೊಟ್ಟ ಜಾಗದಲ್ಲಿ ಎಲ್ಲ ಅಕ್ರಮವಾಗಿ
ಸುತ್ತಮುತ್ತ ಎಲ್ಲರೂ ಬಂದು ಒತ್ತುವರಿ ಅಂತ ಮಾಡ್ತಾ ಇದಾರೆ. ನಾವು ಅವ್ರನ್ನ ಕೇಳಕ್ ಹೋದ್ರೆ ಗಲಾಟೆಗೆ ಬರ್ತಾರೆ. ನಾವೇನ್ ಮಾಡೋಕ್ಕೂ ಆಗುದಿಲ್ಲ. ಆ ತರ ಆಗಿದೆ. ಇದಕ್ ನಮ್ಮ ಸಮಸ್ಯೆ ಬಗೆಹರಿಸ್ಬೇಕು ನೀವೇ ಅಂತ ಕೈ ಮುಗಿದ್ ಬೇಡ್ತಾ ಇದೀವಿ ನಾವು.
ಈಗ ಇದ್ರ ಬಗ್ಗೆ ಗ್ರಾಮ ಪಂಚಾಯತಿಗೆಲ್ಲಾರು ನೀವು?
ಗ್ರಾಮ ಪಂಚಾಯತಿಗೆ ಹೇಳಿ ಆಯ್ತು. ಗ್ರಾಮ ಪಂಚಾಯತಿಯವರು ಮಾಡ್ಕೊಡ್ತೀವಿ ಮಾಡ್ಕೊಡ್ತೀವಿ ಅಂತ ಹೇಳಿ ಏನು ಮಾಡ್ಕೊಟ್ಟಿಲ್ಲ.
ಮಾಡ್ಕೊಟ್ಟಿಲ್ಲ.
ಇಲ್ಲ. ಯಾರು ಮಾಡ್ಕೊಟ್ಟಿಲ್ಲ.
ಟೋಟಲಿ ಈ ಭಾಗದಲ್ಲಿ ಕಾರ್ಲೆ ಆಗ್ಲಿ, ನಿಮ್ಮ ಕಲ್ಕೋಡು ಗ್ರಾಮಕ್ಕೆ ಯಾವ್ದು ಸ್ಪಂದಿಸ್ತಾ ಇಲ್ಲ, ಯಾವ ಅಧಿಕಾರಿಗಳು.
ಯಾವ್ದು ಅಷ್ಟೇ. ನಮ್ಗೆ ಸೈಟಿನ ವಿಷಯ ಆಗ್ಲಿ ಅಥವಾ ಒಂದು ರೋಡಿಂದ ಆಗ್ಲಿ, ನಾವು ಎಷ್ಟು ಕಷ್ಟದಾಗಿದ್ದೀವಿ ಅಂದ್ರೆ ಅವ್ರ ಅಧಿಕಾರಿಗಳು ಬಂದು ನೋಡಿದ್ರೆ ಮಾತ್ರ ಗೊತ್ತಾಗೋದು. ನಮ್ಗೆ ಎಲ್ಲಾ ತರದಲ್ಲೂ ಕಷ್ಟನೇ.
ಅಂದ್ರೆ ಎಲೆಕ್ಷನ್ ಟೈಮ್ಗೆ ಮಾತ್ರ?
ಆಗ ಮಾತ್ರ ಓಟ್ ಕೇಳ್ತಾರೆ, ಮನೆ ಮನೆಗೆ ಬರ್ತಾರೆ. ಅಲ್ಲಿಂದ ಮತ್ತೊಂದು ಎಲೆಕ್ಷನ್ ಬರುವವರೆಗೂ ಅವ್ರು ಯಾರು ಬರುದಿಲ್ಲ. ನಮ್ ಕಷ್ಟ ಸುಖ ಕೇಳೋರು ಯಾರೂ ಇಲ್ಲ. ನಾವು ಹೊರೆ ತಲೆ ಹೊರೆಯಲ್ಲೇ ಹೊತ್ಕೊಂಡು ನಾವು ಮನೆಗೆ ಮನೆ ಬಾಗ್ಲಿಗೆ ಹೋಗ್ಬೇಕು. ರೋಡು ಸರಿ ಇಲ್ಲ ನಮ್ಗೆ, ಯಾವ್ದೂ ಇಲ್ಲ. ಎಷ್ಟು ಕಷ್ಟದಾಗಿದ್ದೀವಿ ನಾವು.
ಈಗ ಇಲ್ಲಿಂದ ಕಳ್ಸಕ್ ಹೋಗ್ಬೇಕಾದ್ರೆ ಎಷ್ಟು ಕಿಲೋಮೀಟರ್ ಆಗುತ್ತೆ?
12 ಕಿಲೋಮೀಟರ್ ಆಗ್ತದೆ.
12 ಕಿಲೋಮೀಟರ್. ಅದ್ರ ಸ್ವಲ್ಪ ದೂರ ರೋಡ್ ಚೆನ್ನಾಗಿದೆ.
ಸ್ವಲ್ಪ ದೂರ ಚೆನ್ನಾಗಿದೆ.
ನಿಮ್ ಭಾಗಕ್ಕೆ ಇಲ್ಲ?
ಇಲ್ಲ, ರೋಡ್ ಇಲ್ಲ. ನಾವೇನಾದ್ರು ಬೇರೆ ನಮ್ಗೆ ಸ್ವಂತ ಏನಾದ್ರು ಸಣ್ಣ ಪುಟ್ಟದಾರ ಒಂದ್ ಗಾಡಿ ತಂದ್ಕೊಳಣ ಅಂದ್ರೆ ನಮ್ಗೆ ರೋಡ್ ಇಲ್ಲ ಅಂತ ಪರಿಸ್ಥಿತಿ ಆಗಿದೆ.
ನಿಮ್ಮ ಹೆಸರು?
ನಮ್ಮ ಹೆಸರು ಸರೋಜ ಅಂತ.
ಕೊಡು ಗ್ರಾಮದ ನಾವು ಹರಿಜನ ಕಾಲೋನಿಲಿ 30-40 ಸೈಟ್ ಮನೆ ಆಗಿದೆ. ಈಗ ಕೆಲವರು ನಾವು ಒತ್ತುವರಿ ಮಾಡಿದಕ್ಕೆ ಫಾರೆಸ್ಟ್ನವ್ರು ಒಂದ್ ಕಡೆಯಿಂದ ಇದು ಜಾಗ ಇದು ಮಾಡಕ್ಕೆ, ಗಿಡ ಕೀಳೋದಕ್ಕೆಲ್ಲ ಇದು ಮಾಡ್ತಾರೆ. ನಮ್ಮ KC ಧರಣೇಂದ್ರ ಇದ್ದಲ್ಲಿ ಅಂದ್ರೆ ನಮಗೊಂದು ಹಿಂದಿಂದ ಬಹಳ ಅನಾದಿ ಕಾಲದಿಂದ ಸಾಗುವಳಿ ಚೀಟಿ ಸಾಲ ಕೊಟ್ಟಿದ್ದಾರೆ.
ಮೋಟಮ್ಮನವರು ಅಷ್ಟೇ ಇದರಿಂದ ಕೊಟ್ಟಿದ್ದಾರೆ. ಹಾಗೆ ನಮಗೆ ಊರಕ್ಕೆ ಒಂದು ಸ್ಥಳ ಮನೆ ಇಲ್ಲ ಅಂತ ಆಗಿದೆ. ನಮ್ಮ ಮನೇಲಿ 2 ಜನ ಗಂಡು ಮಕ್ಕಳು ಒಂದೇ ಮನೇಲಿ ಮನಸ್ಸಾಗಿ ಇದ್ದೀವಿ. ಅದು ನಂಗೆ ಮುಂದೆ ಮುಂದೆ ಮನೆ ಕಟ್ಟೋದಂದ್ರೆ ಎಲ್ಲ ಇದರಿಂದಾಗಿ ಇದ್ದರ್ ಪರ್ ಬೇರೆ ಇದಕ್ಕೆ ಹೋದ್ರೆ ಗಲಾಟೆ ಇದಕ್ಕೆ ಬರ್ತಾರೆ. ನಾವು ಯಾವ್ದು ರೀತಿ ಜೀವನ ಮಾಡ್ಬೇಕು ಏನಂತ ನಮ್ಗೆ ಗೊತ್ತಿಲ್ಲ. 30-40 ನಾವು ಸೈಟ್ ಮನೆದು ಜಾಗ ಇಲ್ಲಿ ಬಹಳ ವರ್ಷದಿಂದ ಇದಾಗಿತ್ತು. ಸಾಗುವಳಿ ಚೀಟಿ ನಮ್ಗೆಲ್ಲರಿಗೂ ಸಿಕ್ಕದೆ. ಅದಕ್ಕೆ ತಾವು ಮುಂದೆ ಏನು ಮಾಡ್ತೀರಿ ಅನ್ನೋದು ನಮಗೆ ಅಂತೂ ಗೊತ್ತಿಲ್ಲ. ನಾವು ಇದ್ದರ್ ಕೆಲವು ಜಾಗಕ್ಕೆ ಹೋದ್ರೆ ಬಯಸುಗಳ ಕೇಳ್ಬೇಕು.
ಈಗ ನಿಮ್ಮ ಹತ್ರ ಹಕ್ಕುಪತ್ರ ಇಟ್ಕೊಂಡು ಒತ್ತುವರಿ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅಧಿಕಾರಿಗಳು ಯಾರಾದ್ರೂ ನಿಮ್ಮ ಹತ್ರ ಅವ್ರ ಗಮನಕ್ಕೆ ಕೆಲವರು ತಂದಿಲ್ವಾ ನೀವು?
ಬಹಳ ತಂದಿವಿ ಸರ್, ಎಲ್ಲ ಅಧಿಕಾರಿಗಳ ಗಮನಕ್ಕೆ ತಂದು ಹಕ್ಕು ಪತ್ರ ಕೊಟ್ಟದ್ದು ಗೊತ್ತು, ಎಲ್ಲ ತಂದು ಯಾರು ನಮ್ಮ ಇದಕ್ಕೆ ಗಮನಕ್ಕೆ ಬರ್ತಿಲ್ಲ.
ಆದ್ರೂ ಇಲ್ಲಿ ಯಾರಿಗೂ ನಿಮಗೆ ಮನೆ ಹಂಚಿಕೆ
ಯಾರು ಮನೆ ಹಂಚಿಕೆ ಇಲ್ಲೇ ಇಲ್ಲ. ಮನೆದು
ನಿಮಗೆ ಕೂಲಿ ಕೆಲಸ ಮಾಡ್ಕೊಂಡು ಜೀವನ ಮಾಡ್ಬೇಕು.
ಕೂಲಿ ಕೆಲಸ ಮಾಡ್ಕೊಂಡು ನಾವು ಜೀವನ ಮಾಡ್ಬೇಕು. ನೀರಿನ ವ್ಯವಸ್ಥೆ ಉಂಟು, ಅಂಗನವಾಡಿ ಉಂಟು, ಎಲ್ಲದೂ ಈಗ ಸೌಲಭ್ಯ. ಇದು ರೇಷನ್ ಕೊಡಕ್ಕೆ ನಾವು ಸಂಸ್ಥೆ ಹತ್ತಿದ್ದು, ಅಲ್ಲಿಂದ ಅಚ್ಚಿಲ್ ಕೊಟ್ಟು ಅಲ್ಲಿ ಕಾರ್ಲಿಂದ ಹಿಡಿದು ಕಾರ್ಲಿಲ್ಲೂ ಮನೆ 30-40 ಮನೆಗೂ ಬಹಳ ಕಷ್ಟ. ಹಂಗಾಗಿ ಅಂಗನವಾಡಿ ಫೀಲ್ಡಲ್ಲೇ ಇದು ಸೊಸೈಟಿ ರೇಷನ್ಸ್ ಎಲ್ಲ ಕೊಡ್ತಾ ಇದ್ದಾರೆ.
ಇಲ್ಲೇ ಕೊಡ್ತಾ ಇದ್ದಾರೆ.
ಇಲ್ಲೇ ಕೊಡ್ತಾ ಇದ್ದಾರೆ. ಅಂಗನವಾಡಿ ಫೀಲ್ಡಲ್ಲಿ ನೀರು ಉಂಟು, ಅಂಗನವಾಡಿ ಫೀಲ್ಡಲ್ಲಿ ಆಟ ಆಡೋ ಹುಡುಗರು ಉಂಟು. ಆದ್ರೆ ನಮ್ಗೆ ಮನೆ ಕಟ್ಟೋಕೆ ಒಂದು ವ್ಯವಸ್ಥೆ ಸರಿ ಇಲ್ಲ.
ಈಗ ನೀವು ಕೊನೆಯದಾಗಿ ಅಧಿಕಾರಿಗಳಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ನಾವು ಕೊನೆಯದಾಗಿ ಅಧಿಕಾರಿಗಳಿಗೆ ಹೇಳೋದು, ನಮ್ಗೆ ಮನೆ ಸಾಗುವಳಿ ಚೀಟಿ ಸಿಕ್ಕಿದೆ, ನಾವು ಮನೆ ಕಟ್ಟಕ್ಕೆ ಎಲ್ಲೂ ಜಾಗ ಇಲ್ಲ. ಬೇರೆ ಮನೆ ಜಾಗಕ್ಕೆ ಹೋದ್ರೆ ಇದು ಮಾಡ್ತಾರೆ. ಈಗ ಒತ್ತುವರಿ
ಕೊಟ್ಟಿದ್ದಲ್ಲೇ ನಮ್ಗೆ ಮನೆ ಮಾಡಿ ಕೊಡ್ಬೇಕು, ಆದ್ರೆ ಅಕ್ರಮ ಮಾಡ್ತಾ ಇದ್ದಾರೆ.
ಅದೇ ನಮ್ಗೆ ಕೊಟ್ಟಿದ್ರೆ ಸಾಗುವಳಿ ಚೀಟಿ ಕೊಟ್ಟಿದ್ರೆ ಅಲ್ಲಿ ಮನೆ ಮಾಡಿ ಕೊಟ್ರೆ ಸಾಕು. 30-40 ಮನೆ ಸೈಟ್ ಜಾಗ, ಒಂದೆರಡೇನು ಅಲ್ಲ. ನಾವು ಯಾವ ತರ ಕೂಲಿ ಮಾಡೋರು, ಯಾವ ತರ ಇದು ಮಾಡ್ಬೇಕು ಹೇಳಿ? ನಾವು ಕೂಲಿ ಕೆಲಸ ಮಾಡೋರು. ಇಲ್ಲಿ ಯಾವ್ದಕ್ಕೂ ಈಗ ತೊಂದ್ರೆ ಇಲ್ಲ. ಅಂಗನವಾಡಿಯಲ್ಲಿ ರೇಷನ್ ಅಲ್ಲಿ ಈಚೆಲೆ ಕೊಡ್ತಾ ಇದ್ದಾರೆ, ಅಂಗನವಾಡಿ ಉಂಟು.
ಈಗ ಇಲ್ಲಿ ಜನಪ್ರತಿನಿಧಿಗಳು ಇಲ್ಲಿ ಆವಾಗ ನಿಮ್ಗೆ ಹಕ್ಕುಪತ್ರ ಕೊಟ್ಟಾಗ ನಿಮ್ಮ ಮೆಂಬರ್ಗಳೇ ಇಲ್ಲಿ ಇದ್ರು ಅಂತ ಹೇಳ್ತಿದ್ರಿ, ಅವ್ರ ಗಮನಕ್ಕೆ ಎಲ್ಲರೂ ತಂದಿದ್ರೆ ಈ ತರ?
ಎಲ್ಲರೂ ಗಮನಕ್ಕೆ ತಂದಿವಿ. ಅದ್ರ ಮೇಲೆ ಸ್ವಲ್ಪ ಟೈಮ್ ನಾವು ಇದು ಮಾಡಿದ್ರೆ ಕೂಲಿ ಕೆಲಸ ಮಾಡೋದು, ನಾವು ಹೋದ್ರೆ 2 ದಿವಸ ಬಿಟ್ಟು ಕೆಲಸ ಬಿಟ್ಟು ಹೋಗ್ಬೇಕು, ಅವು ನಮಗದು ವೇಸ್ಟ್. ಅದಕ್ಕಾಗಿ ಏನಾದ್ರು ಒಂದು ನಮ್ಗೆ ಸೈಟ್ ಮನೆ 30-40 ಸೈಟ್ ಮನೆ ಇದಾದ್ದು ಸಾಗುವಳಿ ಚೀಟಿ ಎಲ್ಲ ಉಂಟು.
ನಿಮ್ಮ ಹೆಸರು?
ನನ್ನ ಹೆಸರು ಚಂದ್ರು ಅಂತ.
ನಮ್ಗೆ ಮನೆ ಕಟ್ಟಕ್ ಜಾಗ ಇಲ್ಲ. ಜಾಗ ಕೊಟ್ಟದ್ರಿಂದ ನಮ್ಗೆ ಮನೆ ಕಟ್ಟಕ್ ಆಗಲ್ಲ. ಮೋಟ ಮೀರತಿ ನಮ್ಗೆ ರಿಕಾರ್ಡ್ ಎಲ್ಲ ಕೊಟ್ಟಿದ್ದು. ಇವತ್ಲವರೆಗೆ ನಮ್ಗೆ ಜಾಗ ಆಗಿ ನಾವು ಮನೆ ಕಟ್ಟಕ್ಕೆ ನಮ್ಗೆ ಯಾವ್ದು ಇದು ಇಲ್ಲ. ಹಂಗಾಗಿ ನಮ್ಗೆಲ್ಲ ಸಮಸ್ಯೆ ಆಗಿದೆ. ಮನೆ ಕಟ್ಟಕ್ ಎಲ್ಲಿ ಅಂತೂ ಗೊತ್ತಿಲ್ಲ.
ಇಲ್ಲಿ ಎಷ್ಟು ಕುಟುಂಬಗಳಿಗೆ ಕೊಟ್ಟಿದ್ದಾರೆ ಏನಾದ್ರು?
ಒಂದು 30 ಮನೆಗೆ ಆಗಷ್ಟು ಕೊಟ್ಟಾರೆ.
ಕೊಟ್ಟಿದ್ದಾರೆ.
ಹಾ, ಕೊಟ್ಟಿದ್ದಾರೆ.
ಈಗ ಅದು ಈಗ ಜಾಗದಲ್ಲಿ ನೀವು ಈಗ ಮನೆ ಕಟ್ಟಕ್ಕೆ ಏನಾದ್ರು ಅಡ್ಡಿತಡಿ ಮಾಡ್ತಾ
ಹಾ, ಅಡಿತಡಿ ಮಾಡ್ತಾರೆ. ಹಂಗಾಗಿ ನಾವು ಮನೆ ಕಟ್ಟಕ್ ಇಲ್ಲೇ ಆತಿಲ್ಲ, ಒತ್ತುವರೆ ಮಾಡ್ತಿದ್ದಾರೆ.
ಒತ್ತುವರಿ
ಹಾ, ಒತ್ತುವರೆ ಮಾಡ್ತಿದ್ದಾರೆ. ನಮಗ್ ಹಂಗಾಗಿ ಎಲ್ಲಿ ಕಟ್ಟಬೇಕಂತ ಗೊತ್ತಿಲ್ಲ.
ನೀವು ಕೇಳಿಲ್ವಾ ನಮ್ಗೆ ಸೈಟಿಗೆ ಅಂತ ಆಗಿರೋದು, ನೀವು ಯಾಕೆ ಒತ್ತುವರಿ ಮಾಡ್ತಾ ಇದ್ದೀರಾ ಅಂತ?
ಹೇಳ್ತಿದ್ರು ಅವ್ರು ಇದ್ ಮಾಡ್ತಿರ್ತಾರಲ್ಲ, ನಾವೇ ನೋಡ್ತಿರಲ್ಲ, ನಾವ್ ಕೆಲ್ಸ ಕಡೆ ಹೋಗ್ತೀವಿ, ನಾವು ಅವ್ರ ಜಾಗ ಇದ್ ಮಾಡಿರ್ತಾರೆ, ನಾವ್ ಯಾರ ಹತ್ರ ಕೇಳೋದು? ನಮ್ದಂತ ಕೇಳೋರು ಯಾರು ಇಲ್ಲ.
ಈ ಜನಪ್ರತಿನಿಧಿಗಳ ಹತ್ರ ಏನಾದ್ರು ಇದ್ರ ಬಗ್ಗೆ ಏನಾದ್ರು ಹೇಳ್ಕೊಂಡಿದ್ರ?
ಹೇಳಿವಿ, ಎಲ್ಲರ ಹತ್ರ ಹೇಳಿವಿ, ಸರ್ಕಾರಕ್ಕೆಲ್ಲ ನಾವು ತಿಳಿಸಿದ್ವಿ.
ಈಗ ಇಷ್ಟು ವರ್ಷ ಆಯ್ತಲ್ಲ, ಈಗ ಎಲೆಕ್ಷನ್ ಟೈಮ್ ಬಂದಾಗ ಅವರೆಲ್ಲ ಮನೆ ಮನೆ ಬಾಗಿಲಿಗೆ ಬರ್ತಾರಲ್ಲ,
ಅವಾಗ ಬರ್ತಾರೆ, ಅವಾಗ ನಾವು ಮಾಡ್ಕೊಡ್ತೀವಿ ಅಂತಾರೆ. ಈ ಅದ್ರ ಮೇಲೆ ಯಾರು ಬರಲ್ಲ ನಮ್ನ ಕೇಳಕ್ಕೆ. ಎಲೆಕ್ಷನ್ ಟೈಮ್ ನಮ್ ಒಂದ್ ಮಾತ್ರ ಹೇಳೋದವ್ರು, ನಾವು ಅದ್ ಮಾಡ್ಕೊಡ್ತೀವಿ ಇದ್ ಮಾಡ್ಕೊಡ್ತೀವಿ ಅಂತಾರೆ. ಅದ್ರ ಮೇಲೆ ಯಾರು ಮಾಡ್ಕೊಡ್ತೀವಿ ಅಂತ ಯಾರು ಬರಲ್ಲ. ನಾವ್ ಎಲ್ಲರ ಹತ್ರ ಹೇಳಿ ಆಯ್ತು, ನಾವ್ ಯಾರು ನಮ್ಮ ಬಗ್ಗೆ ಹರ್ಷಕ್ಕೆ ಯಾರು ಬರಲ್ಲ,
ಈ ಅಲ್ಲಿ ಜನರ ಬಗ್ಗೆ ಯಾರೂ ಕಾಳಜಿ ತೋರಿಸ್ತಾನೆ ಇಲ್ಲ.
ತೋರಿಸ್ತಾನೆ ಇಲ್ಲ. ನಮ್ ಕಡೆ ಯಾರು ಗಮನ ಇಟ್ಟು ನೋಡ್ತಾನೆ ಇಲ್ಲ. ಹಂಗೆ ನಮ್ಗೆ ಸಮಸ್ಯೆ.
ಈಗ ಎಲೆಕ್ಷನ್ ಬೇರೆ, ಜಿಲ್ಲಾ ಪಂಚಾಯತ್ ಎಲೆಕ್ಷನ್ ಬೇರೆ ಬರ್ತಾ ಇದೆ,
ಅದ್ ಬರ್ತದಂತೆ. ಇನ್ನೆಲ್ಲ ಬಂದ್ರೆಲ್ಲ ಹೇಳ್ತಾರೆ ನಾವ್ ಅದ್ ಮಾಡ್ಕೊಡ್ತೀವಿ ಇದ್ ಮಾಡ್ಕೊಡ್ತೀವಿ ಅಂತಾರೆ.
ಏನ್ ಹೇಳ್ತೀರಾ ಮತ್ತೆ ಬಂದಾಗ?
ಬಂದಾಗ ಹ್ಞೂ ಮಾಡ್ಕೊಡ್ತಾರೆ ಅಂತ ನಾವು ಅವ್ರ ಭರವಸೆ ತಗೊಂಡ್ ನಾವು ಹ್ಞೂ ಅಂತ ಹೇಳೋದು ಕೊಡೋದು ಅವರಿಗೆ. ಅದ್ರ ಮೇಲೆ ನಮಗ್ ಗುರ್ತಿಲ್ಲ. ಮುಂದೆ ಆ ಸತಿ ಬಂದ್ಮೇಲೆ ಮತ್ತೆ ಸಹಿ ಅವ್ರು ಬರೋದು, ಮಕ ತೋರ್ಸೋದು. ಅಷ್ಟ್ರ ತನಕ ನಮ್ಮ ಮೇಲೆ ಗಮನ ಇಡಲ್ಲ ಯಾರು.
ಈಗ ಹೊಸ ಸರ್ಕಾರ ಬೇರೆ ಬಂದಿದೆ, ಈಗ MLA ಬೇರೆ ಹೊಸಬ್ರು, ಅವ್ರಿಗೆ ಗಮನಕ್ಕೆಲ್ಲರೂ ತಂದಿದ್ರೆ ಈ ತರ ಆಗಿದೆ.
ಹೊಸಬ್ರು ಈಗ ತಂದಿಲ್ಲ, ಈಗ ಇನ್ನ ಹೊಸ್ದಾಗಿ ನಾವು ಇದ್ ಮಾಡ್ಬೇಕಾಗಿದೆ ಅವ್ರಿಗೆ.
ಈಗ ನಿಮ್ ಕಡೆ ಎಲ್ಲಾರು ಬಂದಿದ್ರ MLA ಅವರು?
ಇಲ್ಲ, ಬಂದಿಲ್ಲ.
ಬಂದಿಲ್ಲ.
ಇಲ್ಲ.
ನಿಮ್ಮ ಹೆಸರು?
ಮೀನಾಕ್ಷಿ ಅಂತ.
ಹೋಗಿ ಕೇಳಿದ್ರು ನಮ್ಗೆ ಹ್ಞೂ ಅಂತ ಹೇಳ್ತಾರೆ, ಯಾರು ಮಾಡ್ತಾ ಇಲ್ಲ.
ಉಸ್ತುವಾರಿ ಯಾರು ಅದ್ರ ಬಗ್ಗೆ ಮಾನ್ಯತೆ ತಗೊಂತ ಇಲ್ಲ.
ನಮ್ಮ ಸೈಟನ್ನು ನಮಗೆ ಉಳಿಸಿ ಕೇಳ್ಕೊಳ್ತಾ ಇದ್ದೀವಿ. ಎಲ್ಲ ಒತ್ತುವರಿ ಸಾಗುವಳಿಯನ್ನು ಮಾಡ್ತಿದ್ದಾರೆ. ನಮಗೇನು ಜಾಗ ಇಲ್ಲ, ಮನೆ ಕಟ್ಟಲಿಕ್ಕೆ ಸ್ಥಳ ಇಲ್ಲ. ಅದಕ್ಕಾಗಿ ನಾವು ಕೇಳ್ಕೊಳ್ತಾ ಇದ್ವಿ ಅಧಿಕಾರಿಗಳ ಹತ್ರ.
ಸರ್ ನಮಸ್ತೆ. ಕಳಕೋಡು ಗ್ರಾಮಸ್ಥ ಇದರಲ್ಲಿ ಹೊಚ್ಚ ಚಡಿವಾರಿ ಅಂತ 1 ಎಕರೆ ಸೈಟ್ ಜಾಗ ಅಂತ ಮಾಡಿದ್ದಾರೆ. ಅದರಲ್ಲಿ ಅಕ್ರಮ ಮಾಡಿ ಈಗ ಏನ್ ಮಾಡ್ತಾರೆ, ಒತ್ತುವರಿ ಮಾಡ್ತಿದ್ದಾರೆ. ಈಗ ಸೈಟ್ ಜಾಗ ನಮಗೆ ಏನಂತದ್ದು ಆಗಿಲ್ಲ. ಮೋಟಮ್ ಫೀಲ್ಡ್ ಎಲ್ಲ ಆಗಿರೋದು 1995ರಲ್ಲಿ 45 ಸೈಟ್ ಆಗಿದೆ. ಅದ್ರ ಕೇಸ್ ಇದ್ರು, ಮೋಟಮನ ಇದ್ರು, ಅವ್ರ ಫೀಲ್ಡಲ್ಲಿ ಆಗಿರೋದು. ಈಗ ಅಕ್ರಮ ಮಾಡಿ ಎಲ್ಲ ಒತ್ತುವರಿ ಮಾಡ್ತಾ ಇದ್ದಾರೆ. ಈಗ ಅದು ಮೊನ್ನೆ ಕೇಳಿದಾಗ ನಾವು ಇಲ್ಲ, ನಾವು ಬಿಟ್ಕೊಡಲ್ಲ, ಇದು ನಮ್ಮ ಜಾಗ, ನಮ್ಮ ಮನೆ ಒತ್ತುವರಿ ಅಂತ ನೀವು ಬಲಾತ್ಕಾರವಾಗಿ ಗಲಾಟೆ ಬಂದ್ರು. ನಾವು ಕೇಳಿಲ್ಲ. ನಮ್ಗೆ ಸೈಟ್ ಜಾಗ ಬೇಕು ನಮಗೆ.
ಈಗ ನಿಮ್ಮ ಸರ್ವೆ ನಂಬರಲ್ಲಿ
ಸರ್ವೆ ನಂಬರ್ ನಮ್ದು 2.
ಎರಡನೇ ನಂಬರಲ್ಲಿ ಜಾಗ ಒತ್ತುವರಿ ಮಾಡ್ಕೊಡಿ.
ಎರಡನೇ ಅವರು ಅಕ್ರಮ ಮಾಡಿದ್ದಾರೆ.
ನೀವು ಅದ್ರ ಬಗ್ಗೆ ಕೇಳಿಲ್ವಾ ಯಾಕೆ ಒತ್ತುವರಿ ಮಾಡ್ತಾ ಇದ್ದೀರಿ?
ನಾ ಕೇಳಿದೆ ಗಲಾಟೆ ಬಂದ್ರು ಅವರು.
ಈಗ ಅದ್ರ ಬಗ್ಗೆ ನೀವು ಈ ಸೈಟಿನ ಬಗ್ಗೆ ಎಲ್ಲರ ಅಧಿಕಾರಿಗಳ ಗಮನಕ್ಕೆ ತಂದಿದ್ದೀರಾ?
ಇಲ್ಲ, ತಂದಿಲ್ಲ, ಅಧಿಕಾರಿ ಬಗ್ಗೆ ತಂದಿಲ್ಲ. ಇವತ್ತೇನಿದೆ ಸರ್, ನಿಮ್ಮ ಮಾಧ್ಯಮ ಮುಖಾಂತರ ಪರಿಹಾರ ಆಗ್ಬೇಕು. ಈಗ ಆ ತೀರ್ಪು ನಮಗೆ ಕೊಡ್ಬೇಕು. ಈಗ ಆ ಸೈಟ್ ಜಾಗ ನೀವೇ ಅಕ್ರಮ ಮಾಡಿದ್ನ ಜಾಗ ಬಿಡಿಸ್ಕೊಡ್ಬೇಕು ನಮಗೆ.
ಈಗ ಏನ್ ಗೊತ್ತಾ, ಈಗ ಎಷ್ಟು ಜಾಗ, ಎಷ್ಟು ಎಕರೆ ನಿಮಗೆ ಸ್ಯಾಂಕ್ಷನ್ ಮಾಡ್ಕೊಟ್ಟಿದ್ದಾರೆ?
1 ಎಕರೆ
ಒಂದು ಎಕರೆಯಲ್ಲಿ ಎಷ್ಟು ಚೆನ್ನಾಗಿ?
ಒಟ್ಟು 40 ಸೈಟ್ ಇದಾವೆ.
40 ಸೈಟು ಎಲ್ಲ ಪಂಗಡದವರಿಗಿದೆ.
ಎಲ್ಲ ಪಂಗಡದವರಿಗೆ. ಹರಿಜನ ಇದ್ದಾರೆ, ಆಮೇಲೆ ಆಚಾರ್ಯ ಇದ್ದಾರೆ, ಜೈನ್ರು ಇದ್ದಾರೆ, ಎಲ್ಲರಿಗೂ ಮಾಡ್ಕೊಟ್ಟಿರೋದು.
ಇದು ಯಾಕೆ ಇಷ್ಟು ಲೇಟ್ ಮಾಡಿದ್ರೆ ಅಂದ್ರೆ ನಿಮಗೆ
ಲೇಟ್ ಮಾಡಿದ್ರೆ ಎಲ್ಲ ಡ್ಯೂ ಮಾಡ್ಕೊಂಡ್ರು, ಅಲ್ಲೆಲ್ಲ ಎಲ್ಲ ತೋಟದ ಹೋಗಿ ಲೈನಾಗೆ ಕೂತ್ಕೊಂಡು ತೋಟದ ಕೆಲಸ ಮಾಡ್ಕೊಂಡು ಲೈನ್ ಆಗಿದೆ ಇದು.
ಆದರೆ ಸರ್ಕಾರದಿಂದ ಅನುದಾನ ಬಂದಿಲ್ಲ.
ಸರ್ಕಾರದಿಂದ ಯಾವುದು ಸೌಲಭ್ಯ ಕೊಟ್ಟಿಲ್ಲ, ನೋಡಕ್ ಹೋಗ್ಲಿಲ್ಲ, ಬರಲಿಲ್ಲ ನಾವು.
ಈಗ ಜಾಗಕ್ಕೆ ಏನಾದರೂ ನಿಮಗೆ ಏನಾದರೂ ದಾಖಲೆ ಇದೆಯಾ?
ದಾಖಲೆ ಉಂಟು,
ಏನು ದಾಖಲೆ ಕೊಟ್ಟಿದ್ದಾರೆ ಸರ್?
ದಾಖಲೆ ಸರ್ ಕೊಡ್ತೀನಿ, ತೋರಿಸ್ತೀನಿ.
ಈಗ ಹಕ್ಕುಪತ್ರ ಕೊಟ್ಟಿದ್ದಾರಾ?
ಹಕ್ಕುಪತ್ರ ಕೊಟ್ಟಿದ್ದಾರೆ. ಜಾಗ ಬ್ಯಾಗ ನಮ್ಮ ಜಾಗ ನಮಗೆ ಬಿಟ್ಕೊಡ್ಬೇಕು ಸರ್.
ನಿಮ್ಮ ಹೆಸರು?
ಸುಧಾಕರ್ ಅಂತ.
ಒತ್ತುವರಿ ಮಾಡಿ ಅಕ್ರಮ ಒತ್ತುವರಿ ಮಾಡ್ತಾ ಇದ್ದಾರೆ ನಮ್ಮ ಸೈಟ್ಗಳನ್ನೆಲ್ಲ. ಅವನ್ನೆಲ್ಲ ಇದು ಮಾಡಿ ನಮ್ಮ ನಮ್ಮ ಜಾಗನ ನಮಗೆ ಇದು ಮಾಡಿ ಕೊಡಬೇಕು.
ನಮ್ಮ ಸೈಟನ್ನೆಲ್ಲ ಅಕ್ರಮ ಸಾಗುವಳಿ ಮಾಡ್ತಾ ಇದ್ದಾರೆ. ಅದನ್ನೆಲ್ಲ ನಮ್ಗೆ ಉಳಿಸ್ಕೊಡ್ಬೇಕು. ಸರ್ಕಾರದಲ್ಲಿ ಕೈ ಮುಗಿದು ಬೇಡ್ತಾ ಇದ್ದೀವಿ. ನಾವು ಕಷ್ಟದಲ್ಲಿದ್ದೀವಿ, ಮನೆ ಮಠ ಇಲ್ಲದೇ ಭಾರಿ ಕಷ್ಟ ಆಗಿದೆ ನಮಗೆ. ಮನೆ ಇಲ್ಲ, ರೋಡ್ ಇಲ್ಲ, ನಮ್ಗೆ ತುಂಬ ಕಷ್ಟ ಆಗಿದೆ ಸರ್. ನಿಮ್ಮಲ್ಲಿ
ನಮ್ಮ ನಮ್ಮ ಸರ್ಕಾರ ಸೈಟ್ ಮನೆಗಳನ್ನು ಉಳಿಸ್ಕೊಡಿ. ಸರ್ಕಾರಕ್ಕೆ ನಾವು ಸಾವಿರ ಸಲ ಮನವಿ ಮಾಡ್ತಾ ಇದ್ದೇವೆ. ನಮ್ಮ ಸೈಟ್ ಮನೆ ನಮಗೆ ಉಳಿಸಿಕೊಡಿ.
ನಮ್ಮ ಸೈಟನ್ನು ನಮಗೊಂದು ಉಳಿಸ್ಕೊಳ್ಳೋ ವ್ಯವಸ್ಥೆ ಮಾಡಿ, ನಾವು ಮತ್ತೇನು ಕೇಳೋಲ್ಲ. ಹೇಳಿ ಮಾತಾಡಿ.
20 ವರ್ಷದಿಂದ ಸಾಗುವಳಿ ಚೀಟಿ ಸಿಕ್ಕಿದ್ರೆ, 20 ವರ್ಷದಿಂದ ಸಾಗುವಳಿ ಚೀಟಿ ನಮ್ಮ ಕೈಲಿ ಸಿಕ್ಕಿ ನಾವು ಸಾಗುವಳಿ ಚೀಟಿ ಒಂದೇ ಇಟ್ಕೊತಿದ್ದೇವೆ.
20 ವರ್ಷ
ಅಕ್ಕಪಕ್ಕದವ್ರು ಬಂದು ಒತ್ತುವರಿ ಸಾಗೋ ಇದು ಸೈಟ್ ಮನೆ
ಸಾಗುವಳಿ ಚೀಟಿ ಉಂಟು, ಒತ್ತುವರಿ ಮಾಡ್ಕೊತಿದ್ದಾರೆ.
ಅಕ್ರಮ ಮಾಡ್ತಿದ್ದಾರೆ.
ಮಾಡ್ತಾ ಇದ್ದಾರೆ. ಹೋಗನ್ಕು ಗಲಾಟೆ ಬರ್ತಾರೆ. ಸರ್ಕಾರಕ್ಕೆ ನಾವು ಸಾವಿರ ಸಲ ಕೇಳಿ ಬೇಡ್ಕೊತೀವಿ, ನಮ್ಮ ಸೈಟನ್ನು ನಮಗೆ ಉಳಿಸ್ಕೊಡಿ.
ಗ್ರಾಮ ಪಂಚಾಯತಿಯಲ್ಲಿ, ತಾಲೂಕು ಆಫೀಸಲ್ಲಿ ಯಾರು ಉಸ್ತುವಾರಿ ಯಾರು ಅದ್ರ ಬಗ್ಗೆ ಮಾನ್ಯತೆ ತಗೊಂತ ಇಲ್ಲ.
ಎಲ್ಲೇ ಹೋಗಿ ಕೇಳಿದ್ರು ನಮಗೆ ಹ್ಞೂ ಅಂತ ಹೇಳ್ತಾರೆ, ಯಾರು ಮಾಡ್ತಾ ಇಲ್ಲ.
ನಮ್ಮ ಸೈಟನ್ನು ನಮಗೆ ಉಳಿಸಿ ಕೇಳ್ಕೊಳ್ತಾ ಇದೀವಿ. ಎಲ್ಲ ಒತ್ತುವರಿ ಸಾಗುವಳಿಯನ್ನು ಮಾಡ್ತಿದ್ದಾರೆ. ನಮಗೇನು ಜಾಗ ಇಲ್ಲ, ಮನೆ ಕಟ್ಟಲಿಕ್ಕೆ ಸ್ಥಳ ಇಲ್ಲ. ಅದಕ್ಕಾಗಿ ನಾವು ಕೇಳ್ಕೊಳ್ತಾ ಇದೀವಿ ಅಧಿಕಾರಿಗಳ ಹತ್ರ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ NEWS KARNATAKA, ಸದಾ ನಿಮ್ಮ ಜೊತೆ.